ಮುಟ್ಟಿನ ಸಮಯದಲ್ಲಿ ಮಹಿಳೆಯರು ಪೂಜೆ ಮಾಡಬಹುದೇ? ಯಾವ ನಿಯಮಗಳನ್ನು ಅನುಸರಿಸಬೇಕು? ಪ್ರೇಕ್ಷಕರಿಗೆ ಈ ವಿಚಾರದಲ್ಲಿ ಅನುಮಾನಗಳಿದ್ದರೆ ಕೊನೆಯವರೆಗೂ ಈ ವಿಡಿಯೋ ನೋಡಿ. ನಿಮ್ಮ ಅನುಮಾನಗಳು ನಿವಾರಣೆಯಾಗುತ್ತವೆ ಎಂದು ಭಾವಿಸುತ್ತೇವೆ. ಇಂದು ನಾವು ಧರ್ಮದಲ್ಲಿ ಅನೇಕರು ಅನುಮಾನಿಸುವ ಸಮಸ್ಯೆಗಳಿಗೆ ಉತ್ತರವನ್ನು ತಿಳಿಯಲಿದ್ದೇವೆ. ಗೊತ್ತಿಲ್ಲವೇ? ಮಹಿಳೆಯರಿಗೆ ಮಾಸಿಕ ಮೈಲಿಗೆ ಎಂದರೆ ಮುಟ್ಟಾದ ಐದನೇ ದಿನ ಶುದ್ಧಿ. ಐದನೇ ದಿನದಿಂದ ಪೂಜೆ ಮಾಡಬಹುದಾ? ದೀಪಾರಾಧನೆ, ಹೋಮ, ದಾನ ಇವುಗಳೆಲ್ಲ ಮಾಡುವ ಶಕ್ತಿ ಐದನೇ ದಿನದಿಂದ ಸಿಗುತ್ತದೆ. ಅವರು ಶುದ್ಧಿಯಾಗಿದ್ದಾರೆಯೇ? ಇವೆಲ್ಲವೂ ಅನೇಕರಿಗೆ ಇರುವ ಅನುಮಾನ. ಮಹಿಳೆಯರು ಮುಟ್ಟದಾಗ ಯಾವ ನಿಯಮಗಳನ್ನು ಪಾಲಿಸಬೇಕು? ಅಲ್ಲದೆ ಅದರ ಮಾನದಂಡಗಳ ಬಗ್ಗೆ ಈಗ ಈ ವಿಡಿಯೋದ ಮೂಲಕ ನಾವು ತಿಳಿಯೋಣ. ಮೊದಲ ಮೂರು ದಿನಗಳಲ್ಲಿ ಮಹಿಳೆಗೆ ರಜ ದೋಷ ಇರುತ್ತದೆ. ಆದ್ದರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಅವರು ಸೂಚ್ಯಂಕವನ್ನು ಹೊಂದಿದ್ದಾರೆ ಎಂದು ಪರಿಗಣಿಸಲಾಗುತ್ತದೆ. ಯಾವುದೇ ದೈವಿಕ ಪಿತೃಕಾರ್ಯಗಳಿಗೆ ಒಲವು ಹೊಂದಿರುವವರು ಇವುಗಳನ್ನು ತಪ್ಪಿಸಬೇಕು. ನಾಲ್ಕನೇ ದಿನ ಸ್ನಾನ ಮುಗಿಸಿ ಮನೆ ಪ್ರವೇಶಿಸಿ ಗಂಡ ಮಕ್ಕಳನ್ನು ಮುಟ್ಟಿ ಪತಿ ಸೇವೆ ಮಾಡಲು ಅವರಿಗೆ ಅಧಿಕಾರ ಸಿಗುತ್ತದೆ. ಶುದ್ಧ ಪುರುಷನಾದ ಸ್ತ್ರೀಯು ಋತುಮತಿಯಾಗುತ್ತಾಳೆ ಎಂದು ಧರ್ಮಶಾಸ್ತ್ರ ಹೇಳುತ್ತದೆ. ಸ್ತ್ರೀಯು ಸ್ನಾನ ಮಾಡಿದ ನಾಲ್ಕನೇ ದಿನ ಆ ಸೌಭಾಗ್ಯವತಿಯು ತನ್ನ ಪತಿ ಸೇವೆ ಮಾಡುವ ಹಕ್ಕನ್ನು ಪಡೆಯುತ್ತಾಳೆ. ಇದರರ್ಥ ಪತಿ ಕರೆ ಮಾಡಿದಾಗ ಉತ್ತರಿಸುವುದು, ತನಗೆ ಬೇಕಾದುದನ್ನು ಒದಗಿಸುವುದು ಮತ್ತು ಮಗುವಿಗೆ ಬೇಕಾದುದನ್ನು ಮಾಡುವುದು. ಇದುವರೆಗೆ ಕೇವಲ ನಾಲ್ಕನೇ ದಿನದ ಮಿತಿ. ನಾಲ್ಕನೇ ದಿನವೂ ನೀವು ಅಡುಗೆ ಮತ್ತು ಕೆಲಸ ಮಾಡುವುದನ್ನು ಬಿಟ್ಟು ಬಿಡಬೇಕು. ದೇವಸ್ಥಾನಕ್ಕೆ ಹೋಗುವುದು, ಮನೆಯಲ್ಲಿ ದೇವರನ್ನು ಪ್ರಾರ್ಥಿಸುವುದು ಮತ್ತು ತಾಂಬೂಲವನ್ನು ಕೊಡುವುದು ಮಾಡಬಾರದು. ನಾಲ್ಕನೆಯ ದಿನವೂ ತಲೆಗೆ ಎಣ್ಣೆ ಹಚ್ಚಬಾರದು ಅಥವಾ ಶ್ರೀಗಂಧ ಅರಿಶಿನವನ್ನು ಕಾಲಿಗೆ ಹಚ್ಚಬಾರದು. ತಿಲಕವನ್ನು ಮಾತ್ರ ಹಚ್ಚಬೇಕು. ಈ ರೀತಿ ನಾಲ್ಕನೇ ದಿನದವರೆಗೂ ಈ ನಿಯಮಗಳನ್ನು ಪಾಲಿಸಿ. ಐದನೇ ದಿನ ಬಂದಾಗ ಏನಾಗುತ್ತದೆ? ದೈವೇ ಕರ್ಮಾಣಿ ಪಿತ್ರೇಯ ಪಂಚಮೇ ಮಣಿ ಶುದ್ಯತಿ ಏ ಧರ್ಮಶಾಸ್ತ್ರದಲ್ಲಿ ಒಂದು ಮಾತು. ಇದು ನನ್ನ ಮಾತಲ್ಲ, ಇದು ಹಿಂದೂ ಧರ್ಮಶಾಸ್ತ್ರದ ಮಾತು. ಇದರ ಅರ್ಥ ಏನು ಎಂದರೆ, ಐದನೇ ದಿನ ಅವಳು ಸಂಪೂರ್ಣವಾಗಿ ಪರಿಶುದ್ಧಳಾಗಿದ್ದಾಳೆ ಮತ್ತು ಐದನೇ ದಿನ ನೀವು ಸ್ನಾನ ಮಾಡಿದರೆ ಅಲ್ಲಿಂದ ನೀವು ದೇವತಾ ಕಾರ್ಯಗಳನ್ನು ಮಾಡಲು ಅಧಿಕಾರ ಹೊಂದುತ್ತೀರಿ. ಹಾಗಾಗಿ ನಿತ್ಯವೂ ದೀಪಾರಾಧನೆ ಮಾಡಬಹುದು, ಕುಂಕುಮ ಹಚ್ಚಬಹುದು, ಕಾಲಿಗೆ ಅರಿಶಿನ ಹಚ್ಚಬಹುದು, ತಲೆಗೆ ಹೂವು ಇಡಬಹುದು, ಕಣ್ಣಿಗೆ ಕಾಡಿಗೆ ಹಚ್ಚಬಹುದು, ಶ್ರೀಗಂಧ ಹಚ್ಚಬಹುದು, ತಾಂಬೂಲವನ್ನು ಸ್ವೀಕರಿಸಬಹುದು, ಇತರರಿಗೂ ತಾಂಬೂಲ ನೀಡಬಹುದು. ಪೂಜಾ ಕೋಣೆಯಲ್ಲಿ ಆಳವಾದ ಪೂಜೆಯನ್ನು ಸಹ ಮಾಡಬಹುದು. ದೇವಸ್ಥಾನಗಳಿಗೆ ಹೋಗಬಹುದು, ವ್ರತಗಳನ್ನು ಮಾಡಬಹುದು, ಹನ್ನೆರಡು ಯಜ್ಞಗಳನ್ನು ಮಾಡಬಹುದು. ಆದ್ದರಿಂದ ಐದನೇ ದಿನದಿಂದ ಅವರು ಈ ಶುದ್ಧವಾದವುಗಳ ಅಡಿಯಲ್ಲಿ ಲೆಕ್ಕ ಹಾಕುತ್ತಾರೆ. ಇಂದು ಐದನೇ ದಿನ.
ನಾನು ದೈವಿಕ ಕಾರ್ಯಗಳನ್ನು ಮಾಡಬಾರದು ಎಂದು ನನಗೆ ಅಂತಹ ಅನುಮಾನಗಳು ಬೇಕಾಗಿಲ್ಲ. ಕೆಲವು ಜನರು ಐದು ದಿನಗಳ ನಂತರ, ಅಂದರೆ ಏಳು ದಿನಗಳು, ಹತ್ತು ದಿನಗಳು, ಹದಿಮೂರು ದಿನಗಳ ನಂತರ ಹೇರಳವಾಗಿ ವಿಸರ್ಜನೆಯನ್ನು ಹೊಂದಿದ್ದರೆ ಅವರು ನಿಜವಾದ ಅಶುದ್ಧತೆಯನ್ನು ಹೊಂದಿಲ್ಲ ಎಂದರ್ಥ. ಅಂದರೆ ದೂರ ಕುಳಿತುಕೊಳ್ಳುವುದಿಲ್ಲ, ಸ್ನಾನ ಮಾಡಿ ಮನೆಗೆ ಬರಬಹುದು. ಹತ್ತು ದಿನ ರಕ್ತಸ್ರಾವವಾಗಿದ್ದರೂ ಮೂರು ದಿನ ಮಾತ್ರ ಸೋಂಕು ತಗುಲುತ್ತದೆ. ಕ್ರಿಯಾ ಮೇಲಿನ ಆ ಮೂರು ದಿನಗಳು ಅವರು ಹೊಂದಿರುವುದಿಲ್ಲ. ಅವರು ಮನೆಯೊಳಗೆ ಬರಬಹುದು. ಅವರು ಮನೆಯಲ್ಲಿರುವ ವಸ್ತುಗಳನ್ನು ಮುಟ್ಟಬಹುದು. ಅಲ್ಲಿಯವರೆಗೆ ದೇವತೆಯ ಚಟುವಟಿಕೆಗಳ ಮೇಲೆ ನಿಮಗೆ ಯಾವುದೇ ಅಧಿಕಾರವಿರುವುದಿಲ್ಲ. ವಿದ್ವಾಂಸರು ಹೇಳುವಂತೆ ಈ ವಿಸರ್ಜನೆ ಎಷ್ಟು ವರ್ಷ ಇರುತ್ತದೆ ಮತ್ತು ದೇವತಾ ಕಾರ್ಯಕ್ರಮಗಳು ಮತ್ತು ಪಿತೃಪಕ್ಷದ ಕಾರ್ಯಕ್ರಮಗಳಿಂದ ದೂರವಿರಬೇಕು. ಅತಿಯಾದ ರಕ್ತಸ್ರಾವ ಆಗಿದ್ದರೆ ಒಮ್ಮೆ ವೈದ್ಯರನ್ನು ಸಂಪರ್ಕಿಸಿ ನಿಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳಿ. ಸೂಕ್ತ ಸಲಹೆ ತೆಗೆದುಕೊಳ್ಳುವುದು ಉತ್ತಮ. ಆದರೆ ಇಲ್ಲಿ ಇನ್ನೊಂದು ಸಮಸ್ಯೆ ಎದುರಾಗಿದೆ. ಅದೇನೆಂದರೆ, ಒಂದೇ ಮನೆಯಲ್ಲಿ ಇಬ್ಬರು ಅಥವಾ ಮೂವರು ಹೆಂಗಸರು ಇದ್ದಾರೆ ಎಂದಿಟ್ಟುಕೊಳ್ಳಿ. ಅವರಲ್ಲಿ ಒಬ್ಬರು ಮೈಲಿಗೆ ಆಗಿದ್ದರೆ ಅದೇ ಮನೆಯ ಹೆಂಗಸರು ಮೈಲಿಗೆ ನಮಗಲ್ಲ ಎಂದು ದೇವಸ್ಥಾನಕ್ಕೆ ಹೋಗುತ್ತಿದ್ದಾರೆ. ಇದು ಕೂಡ ತಪ್ಪು ಮತ್ತು ಹಾಗೆ ಹೋಗಬಾರದು. ಏಕೆಂದರೆ ಅವಳು ಎಲ್ಲಿ ಕುಳಿತುಕೊಳ್ಳುತ್ತೀರೋ ಅಲ್ಲಿ ನೀವು ಕುಳಿತುಕೊಳ್ಳುತ್ತೀರಿ, ಅವಳು ನಡೆದಾಡುವ ಸ್ಥಳದಲ್ಲಿ ನೀವು ನಡೆಯುತ್ತೀರಿ. ಆದ್ದರಿಂದ ಆ ಮನೆಯವರೆಲ್ಲರೂ ಈ ಮೂರು ದಿನಗಳವರೆಗೆ ಯಾವುದೇ ದೈವಿಕ ಚಟುವಟಿಕೆಗಳನ್ನು ಮಾಡಬಾರದು. ಹಿಂದಿನ ಹೆಂಗಸರು ಕೇಳುತ್ತಿಲ್ಲ, ಧರ್ಮಶಾಸ್ತ್ರ ಹೇಳುತ್ತಿದೆ. ನಾವು ಸನಾತನ ಧರ್ಮವನ್ನು ನಂಬುತ್ತೇವೆ ಎಂದು ಭಾವಿಸುವವರಿಗೆ ಮಾತ್ರ ಈ ವಿಡಿಯೋ. ನಾವು ಇದನ್ನು ಸ್ತ್ರೀಯರ ಬಗ್ಗೆ ಬಹಳ ಗೌರವದಿಂದ, ವೈದಿಕ ಸೌಜನ್ಯದಿಂದ ಮತ್ತು ಭಕ್ತಿಯಿಂದ ಹೇಳುತ್ತೇವೆ. ಅಂತಹ ಅನೇಕ ವಿಷಯಗಳನ್ನು ತಿಳಿದುಕೊಳ್ಳಲು ಬಯಸುವ ಯಾರಾದರೂ ಅವರಿಗೆ ತಿಳಿಸಲು ಈ ವಿಡಿಯೋ ಮಾಡಿದ್ದೇವೆ ಅಷ್ಟೇ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದವರು ಓಂ ಶ್ರೀ ಮಾತೆಯೇ ನಮಃ ಎಂದು ಕಾಮೆಂಟ್ ಮಾಡಿ. ಹಿರಿಯರು ಯಾವುದೇ ನಿಯಮ ಮಾಡಿದರೂ ಅದಕ್ಕೊಂದು ಒಳ್ಳೆ ರೀಸನ್ ಇರುತ್ತೆ. ಯಾಕಂದ್ರೆ ಮುಟ್ಟಿನ ಸಮಯದಲ್ಲಿ ಹೆಣ್ಣು ಮಕ್ಕಳು ತುಂಬಾ ನೋವು ಅನುಭವಿಸುತ್ತಾರೆ ಮತ್ತು ವರ್ಷ ಪೂರ್ತಿ ದುಡಿಯುವ ಮಹಿಳೆಯರು ಮುಟ್ಟಿನ ಸಮಯದಲ್ಲಾದ್ರೂ ರೆಸ್ಟಲ್ಲಿ ಇರ್ಲಿ ಅಂತ ಈ ನಿಯಮಗಳನ್ನ ಮಾಡಿದ್ರೇನೋ ಅನಿಸುತ್ತೆ. ಯಾಕಂದ್ರೆ ಈ ಕಾಲದ ಮಹಿಳೆಯರನ್ನು ನೋಡಿದ್ರೆ ಗೊತ್ತಾಗುತ್ತೆ, ಯಾವಾಗ್ಲೂ ದುಡಿ, ಕೆಲಸ ಮಾಡು ಇದೇ ಆಗೋಗಿದೆ. ರೆಸ್ಟ್ ಅನ್ನೋದೇ ಕಡಿಮೆ. ಏಕೆಂದರೆ ಈ ವಿಡಿಯೋವನ್ನು ಕೊನೆಯವರೆಗೂ ಎಷ್ಟು ಜನರು ವೀಕ್ಷಿಸಿದ್ದಾರೆ ಎಂಬುದು ನಮಗೆ ಅರ್ಥವಾಗುತ್ತದೆ. ಸನಾತನ ಧರ್ಮದ ಬಗ್ಗೆ ತಿಳಿದ ವಿದ್ವಾಂಸರ ಮಾತುಗಳನ್ನು ಕೇಳಿ ಈ ವಿಡಿಯೋ ಮಾಡಿದ್ದೇವೆ.